ಹೆಲೋ, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂತಹ ಚಾನಲ್ spiritual cruise, ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ವಿಡಿಯೋ, ಸಿಂಹರಾಶಿ ನಿಮ್ಮದು ಆಗಿದ್ದರೆ ಅಥವಾ ಸಿಂಹ ಲಗ್ನ ಆಗಿದ್ದರೆ ನಿಮ್ಮ ಗುರು ಸಂಚಾರ ಫಲ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಮೇ ತಿಂಗಳಲ್ಲಿ ಆಲ್ರೆಡಿ ಗುರು ಸಂಚಾರ ಆಗಿದೆ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಗುರು ಸಂಚಾರ ಆಗಿದ್ದಾರೆ. ನಿಮ್ಮದು ಸಿಂಹರಾಶಿ ಆಗಿದ್ದರೂ ನೋಡಿ, ಸಿಂಹ ಲಗ್ನ ಆಗಿದ್ದರೂ ನೋಡಿ, ಎರಡು ಕೂಡ ಒಂದೇ ಆಗಬೇಕಂತ ಏನಿಲ್ಲ. ಓಕೆ, ಹಾಗಾಗಿ ನಿಮಗೆ ಗುರುಗ್ರಹ ಐದನೇ ಅಧಿಪತಿ ಮತ್ತು ಎಂಟನೇ ಅಧಿಪತಿಯಾಗಿ ಹನ್ನೊಂದನೇ ಮನೆಯಲ್ಲಿರ್ತಾರೆ ಮತ್ತು ನಿಮ್ಮ ಮೂರನೇ ಮನೆ, ಐದನೇ ಮನೆ ಮತ್ತು ಏಳನೇ ಮನೆಗೆ ದೃಷ್ಟಿ ಹಾಕ್ತಾರೆ ಗುರು. ಹಾಗಾಗಿ ಯಾವ ರೀತಿಯೆಲ್ಲ ವ್ಯತ್ಯಾಸಗಳಾಗುತ್ತೆ ಅಂತ ನಾವು ನೋಡಿ ಬರೋಣ. ಮೊದಲನೇದು ಆಯಸ್ಸು ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಇನ್ ಕೇಸ್ ನಿಮ್ಗೆ ಏನಾದರೂ ಹೆಲ್ತ್ ಇಶ್ಯೂ ಇದ್ದರೂ ಕೂಡ, ಸಮಸ್ಯೆ ಆದರೂ ಕೂಡ ನಿಮ್ಮ ಆಯುಷ್ಯಕ್ಕೆ ಏನು ತೊಂದರೆ ಇಲ್ಲ ಈ ಸಮಯದಲ್ಲಿ ಅಂತ ಹೇಳುತ್ತೆ. ಓಕೆ, ಮತ್ತು ವಿದ್ಯಾಭ್ಯಾಸ ಯಾರು ಮಾಡ್ತಾರೆ, ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿರುತ್ತೆ ಈ ಸಮಯ ಅಂತ ಹೇಳ್ಬೋದು, ಯಾವುದೇ ರೀತಿಯ ವಿದ್ಯಾಭ್ಯಾಸ ಮಾಡುವವರಿಗೆ. ಮತ್ತು ಇನ್ವೆಸ್ಟ್ಮೆಂಟ್ ನೀವು ಏನಾದರೂ ಮಾಡ್ತಾ ಇದ್ದರೆ ಇನ್ವೆಸ್ಟ್ಮೆಂಟ್ ವಿಚಾರಕ್ಕೂ ಕೂಡ ಅನುಕೂಲ ಇದೆ ಈ ಸಮಯ. ಓಕೆ, ಮತ್ತು ಮಕ್ಕಳಿಂದ ಲಾಭ, ಮಕ್ಕಳಿದ್ದರೆ ನಿಮಗೆ ಅವರಿಂದ ಏನಾದರೂ ಲಾಭ, ಅವರಿಂದ ಏನಾದರೂ ಒಳ್ಳೆಯದು, ಸಂತೋಷ ಎಲ್ಲ ಇರುತ್ತೆ. ಮಕ್ಕಳಾಗದವರಿಗೆ ಮಕ್ಕಳಾಗುವಂತಹ ಯೋಗ, ಪ್ರಯತ್ನ ಮಾಡುವಂತಹ ಯೋಗ. ಓಕೆ, ತಮ್ಮ ತಂಗಿ ಇದ್ದರೆ ಅವರ ಜೊತೆ ಅನುಕೂಲಕರ ಇರುತ್ತೆ. ಹೊಸ ಕೆಲಸ ಏನಾದರೂ ಪ್ರಾರಂಭ ಮಾಡಬೇಕು ಅಂತಂದರೆ ಖಂಡಿತವಾಗಿ ಪ್ರಾರಂಭ ಮಾಡ್ಬೋದು ನೀವು. ಓಕೆ, ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ಬೋದು. ಆದರೆ ಜಾತಕ ನೋಡ್ಕೊಂಡು ಮಾಡಿ, ಅವಸರ ಪಡಬೇಡಿ, ಜಾತಕ ನೋಡಿಕೊಂಡು ಮಾಡಬೇಕು. ಇದು ಗೋಚಾರ ಫಲ ಅಷ್ಟೇ, ಜನರಲ್ ಫಲ ಇದು. ಮತ್ತು ನಿಮಗೆ ಮದುವೆ ಆಗಿಲ್ಲ ಅಂತಂದರೆ ಮದುವೆ ಆಗೋದಕ್ಕೂ ಕೂಡ ಇದು ಉತ್ತಮವಾದ ಒಂದು ಸಮಯ ಆಗುತ್ತೆ. ಮ್ಯಾರೇಜ್ ಆಗದಿರುವವರಿಗೆ ಖಂಡಿತ ಪ್ರಯತ್ನ ಮಾಡಿ ಈ ಸಮಯದಲ್ಲಿ. ಪಾರ್ಟ್ನರ್ಶಿಪ್ ಕೆಲಸ ಮಾಡಬೇಕು, ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರ ಮಾಡಬೇಕು ಅಂದರೂ ಕೂಡ ಇದು ಉತ್ತಮ ಸಮಯ. ಮತ್ತು ನಿಮಗೆ ಪಿತ್ರಾರ್ಜಿತ ಆಸ್ತಿ ಅಥವಾ ಪೂರ್ವಜರ ಆಸ್ತಿಯಿಂದ ಏನಾದರೂ ಬರೋದಕ್ಕೆ ಇದ್ದರೆ ಅದು ಕೂಡ ಈ ಸಮಯದಲ್ಲಿ ಬರ್ಬೋದು, ಚೆನ್ನಾಗಿದೆ. ಓಕೆ, ಅದೃಷ್ಟ ಸಮ್ಟೈಮ್ ನಿಮಗೆ ಸಡನ್ನಾಗಿ ಹಣ ಏನಾದರೂ ಹೇಗಾದ್ರು ಸಡನ್ನಾಗಿ ಅನ್ಎಕ್ಸ್ಪೆಕ್ಟೆಡ್ ಗೇನ್ಸ್, ನೀವು ಯೋ ನಿರೀಕ್ಷಣೆ ಮಾಡದೇ ಇಲ್ಲದಿರುವಂಥ ಹಣ ನಿಮಗೆ ಬರುವಂಥ ಯೋಗ ಎಲ್ಲ ಇದೆ. ಹಾಗೆ ಸಡನ್ ಸಡನ್ ಕೆಲವೊಂದು ಖರ್ಚುಗಳು ಕೂಡ ಬರ್ಬೋದು. ಸಡನ್ ಹಣ ಬರೋ ಯೋಗನೂ ಇದೆ, ಸಡನ್ ಹಣ ಏನಾದರೂ ಖರ್ಚಾಗೋ ಯೋಗನೂ ಇದೆ.
ಓಕೆ, ನಾರ್ಮಲ್ ಅದು ನಾರ್ಮಲಿ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಇದ್ದೇ ಇರುತ್ತೆ. ಆದರೆ ಏನಾಗುತ್ತೆ, ಅನೇಕ ಬಾರಿ ಖರ್ಚಾದಾಗ ಮನುಷ್ಯ ಅನ್ಕೋತಾರೆ ನನಗೆ ಮಾತ್ರ ಖರ್ಚಾಗ್ತದೆ, ಯಾರಿಗೂ ಖರ್ಚಾಗ್ತಾ ಇಲ್ಲ, ನನ್ನ ಟೈಮೇ ಸರಿ ಇಲ್ಲ ಅಂತ. ಬಟ್ ನಾರ್ಮಲಿ ಪ್ರತಿಯೊಬ್ಬರ ಮನೆಯಲ್ಲಿ ಪ್ರತಿಯೊಬ್ಬರಿಗೆ ಏನಾದರೂ ಒಂದು ಒಂದು ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಏನಾದರೂ ಖರ್ಚು ಬಂದೇ ಬರುತ್ತೆ ನಾರ್ಮಲಿ. ಹಾಗಾಗಿ ಚಿಂತೆ ಇಲ್ಲ, ಲಾಭಗಳು ಇದೆ ಈ ಸಮಯದಲ್ಲಿ, ಚಿಂತೆ ಮಾಡಬೇಡಿ, ಅನುಕೂಲಕರ ಇದೆ, ಪ್ರಾಬ್ಲಮ್ ಇಲ್ಲ. ನಿಮ್ಮ ಅತ್ತೆ ಮಾವಂದ ಮಾವ ಇದ್ದರೆ ನಿಮ್ಮ ಇನ್ಲಾಸ್ ಕಡೆಯಿಂದ ಕೂಡ ಏನಾದರೂ ನಿಮಗೆ ಅನುಕೂಲಕರ ಅನು ಅನುಕೂಲಕರ ಈ ಸಮಯದಲ್ಲಿ ಇದೆ, ಏನು ಚಿಂತೆ ಇಲ್ಲ. ಓಕೆ, ಇದು ಕೇವಲ ಜನರಲ್ ಫಲ, ಜಾತಕ ಫಲ ಅಲ್ಲ. ನಿಮಗೆ ಇನ್ ಕೇಸ್ ಜಾತಕ ನೋಡಿ ಸಂಪೂರ್ಣ ವಿಚಾರ ಗೊತ್ತಾಗಬೇಕು ಅಂತಂದರೆ ಇದೇ ಬರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ ಅಥವಾ ಇಮೇಲ್ ಮಾಡಿಬಿಡಿ. ಸಂಪೂರ್ಣವಾಗಿ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಮಾಡುವಂತಹ ವಿಶೇಷ ವಿಶೇಷ ವಿಡಿಯೋಗಳು ಮೊದಲೇ ಬಂದು ಸೇರುತ್ತೆ, ಆದಷ್ಟು ಎಲ್ರಿಗೂ ಶೇರ್ ಮಾಡಿಬಿಡಿ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮನ್ನು ನಾನು ಭೇಟಿ ಮಾಡುತ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ಜಯ ಭದ್ರಕಾಳಿ.